ಬಾಲಿವುಡ್ನ ಗ್ಲಾಮರಸ್ ಜೀವನದ ಹಿಂದೆ ಕೆಲವು ಕಥೆಗಳು ಅಡಗಿವೆ. ಅದು ನಮ್ಮನ್ನ ಅಚ್ಚರಿಗೊಳಿಸುತ್ತೆ. ಅನೇಕ ಬಾಲಿವುಡ್ ಸೆಲೆಬ್ರಿಟಿಗಳ ನೋವಿನ ಕಥೆಗಳನ್ನ ಕೇಳಿದ್ದೇವೆ. ಅದೇ ರೀತಿಯ ಅಂತಹದೇ ಒಬ್ಬ ನಟಿಯ ಕಥೆ ಇದಾಗಿದೆ. ಕಳೆದ ಕೆಲವು ದಿನಗಳಿಂದ ಮಹಿಳೆಯೊಬ್ಬಳು ರಸ್ತೆ ಬದಿಯಲ್ಲಿ ಕೆಟ್ಟ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿರುವ ಫೋಟೋ ಮತ್ತು ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ viral ಆಗ್ತಾ ಇದೆ. ಸಾಮಾಜಿಕ ಮಾಧ್ಯಮದ ಪ್ರಭಾವಿ TarunMishra ಆ ಮಹಿಳೆಯನ್ನ ಗಮನಿಸಿ ಆಕೆಯ ಜೊತೆ ಮಾತನಾಡ್ತಾರೆ. ಆಗ ಅವಳು ಬಾಲಿವುಡ್ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾಗಿ, ತಾನೊಬ್ಬ ನಟಿ ಎಂದು ಹೇಳ್ತಾಳೆ. ತನ್ನ ಹೆಸರು ಶೀಲಾ. ಮೊದಲು ಚಲನಚಿತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ತಂದೆ ನಿಧನರಾದರು. ತಂದೆಯ ಮರಣದ ನಂತರ ಪರಿಸ್ಥಿತಿ ಹದಗೆಡಲು ಪ್ರಾರಂಭಿಸಿತು ಎಂದು ಹೇಳಿಕೊಂಡಿದ್ದಾರೆ. ಮಳೆ ಬಂದ್ರೆ ನಿಲ್ಲಲು ಕೂಡ ನನಗೆ ಒಂದು ಸೂರಿಲ್ಲ, ಈಗ ಸಾಯುವ ಸಮಯ ಬಂದಿದೆ ಎಂದು ಶೀಲಾ ಹೇಳ್ತಾರೆ. ಜನರು ಹುಚ್ಚರೆಂದು ಪರಿಗಣಿಸ್ತಾರೆ, ಸ್ಮಶಾನದಲ್ಲಿ ವಾಸಿಸ್ತೇನೆ ಎಂದು ತಮ್ಮ ಕಷ್ಟವನ್ನ ಶೀಲಾ ಹೇಳ್ಕೊಂಡಿದ್ದಾರೆ. ಈ ನಟಿಯ ನೋವಿನ ಕಥೆಯನ್ನ ಕೇಳಿದ ನಂತರ ಪೊಲೀಸರ ಸಹಾಯದಿಂದ ಅವರನ್ನ ವೃದ್ಧಾಶ್ರಮಕ್ಕೆ ಕರೆದೊಯ್ಯಲಾಗಿದೆ.